ಸಮಸ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ, ಬರುವಂತಹ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಕಮತನೂರು ಗ್ರಾಮಕ್ಕೆ ಬರಬೇಕು, ನಿಮ್ಮನ್ನೆಲ್ಲ ಭೇಟಿ ಆಗಬೇಕು. ಹೊಸದಾಗಿ ಸ್ಥಾಪನೆ ಮಾಡಿರುವಂತ ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನ ಮೇಲಿರುವಂತಹ ಪ್ಯಾನಲ್ಗೆ ತಮ್ಮ ಸಹಕಾರ ಸಹಾಯ ಬೇಕನ್ನು ಕೇಳಲಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ವೇದಿಕೆ ಮೇಲೆ ಹಿರಿಯರಾದ BC Patil ಅವರು, ಶಂಕರ್ ತರ್ಕರ್ ಅವರು, ರಿಷಬ್ ಪಾಟೀಲ್ ಅವರು, ಇನ್ನೂರ ಹಿರಿಯರಾದ ಪಾಟೀಲ್ ಅವರು, ಶಿವಶಂಕರ್ ಅವರು, ಪ್ರಭು ಪಟ್ಟಣ ಶೆಟ್ಟಿ ಅವರು, ಪ್ರಭುಗೌಡರವರು, ಇನ್ನು ಅನೇಕ ನಾಯಕರು ಇವತ್ತು ಉಪಸ್ಥಿತರಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ತಾವೆಲ್ಲ ನಮಗೆ ಹೊಸದಾಗಿ ಸ್ಥಾಪನೆ ಮಾಡುವಂತ ಪ್ಯಾನೆಲ್ಗೆ ಸಹಾಯ ಸಹಕಾರ ಮಾಡಬೇಕು, ಮತಗಳನ್ನ ನೀಡಿ ಏನೋ ಅಪ್ಪನಗೌಡ ಪಾಟೀಲ್ ಅವರು ಕಟ್ಟಿದ್ರು ಕನಸು, ರೈತರ ಪರವಾಗಿ ಆ ಸಂಸ್ಥೆ ಇರಬೇಕು, ರೈತರ ಕಣ್ಣೀರು ಒರೆಸಬೇಕು. ಆ ಸಂಸ್ಥೆಯನ್ನು ಕಟ್ಟಿದ್ರು ಬಹಳ ಹಿರಿಯರ ಹಿಂದೆ, ಸುಮಾರು 50 ವರ್ಷಗಳ ಹಿಂದೆ. ಅದು ರೈತರ ಪರವಾಗಿ ಕೆಲಸ ಮಾಡಬೇಕಂತ ಹೊಸದಾಗಿ ಜಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಕಳೆದ 3 ತಿಂಗಳಿಂದ ಕೆಲಸ ಮಾಡ್ತಾ ಇದೀವಿ ನಾವು. ಮುಂಚೆ ಕೂಡ ಅದು ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು. ಅದು ಯಾವ ರೀತಿ ಮಾಡ್ತಾ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಒಂದು TC ಬದಲಾವಣೆಗೆ ಎಷ್ಟು ಹರಸಾಹಸ ಮಾಡಬೇಕಾಗಿತ್ತು, ಎಷ್ಟು ಓಡಾಡಬೇಕಾಗಿತ್ತು ಆ TCಗಳನ್ನು ಪಡಲಿಕ್ಕೆ, ಲೈನ್ ಹೊಸ ಲೈನ್ ಹಾಕ್ಲಿಕ್ಕೆ. ಅದು ಈಗ 3 ತಿಂಗಳಲ್ಲಿ ಸುಮಾರು ಹೆಚ್ಚು ಕಮ್ಮಿ 100 ದಿನಗಳಾಗಿರ್ಬೇಕು ನಮ್ಮ ಹೊಸ ಬಾಡಿ ಬಂದ್ಮೇಲೆ. ನೀವು ಯಾರು ಕೂಡ ಬೇರೆ ಯಾರದೇ ಊರಿಗೆ ಹೋಗೋದು ಅವಶ್ಯಕತೆ ಇಲ್ಲ, ಯಾರಿಗೂ ಕೂಡ ವಿನಂತಿ ಮಾಡೋದು ಬಹುಶಃ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ ನಾನು. ಇಲ್ಲಿ ಕೂಡ TC ಕುಣಿಸಿರ್ಬೋದು, ಎಷ್ಟು ಹೊಸದು ನನಗೆ ಗೊತ್ತಿಲ್ಲ. ಕುಣಿಸಿರ ಏನ್ರ ಹೊಸದ? ಒಂದು ಅದು ಕುಣಿಸು ಕೂಡ ಯಾರು ಕೂಡ ಯಾರ ಮನೆ ಬಾಗಿಲಿಗೆ ಹೋಗಿಲ್ಲ. ನೀವು ಹೇಳಿದ್ರಿ, ಅದಾಗೆ ಅಲ್ಲಿ ಬಂದ ಕುಂತು ರೈತರ ಸೇವೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ವಿ. ಸೊ ಹೀಗಾಗಿ ನಿಮಗೇನು ಬಹಳ ಸವಿಸ್ತಾರವಾಗಿ ಹೇಳೋದು ಅವಶ್ಯಕತೆ ಇಲ್ಲ. ಕಳೆದ 30 ವರ್ಷಗಳ ರಾಜಕೀಯ ಇತಿಹಾಸವನ್ನ, ಹಿನ್ನೆಲೆಯನ್ನ, ಇಲ್ಲಿರುವಂತಹ ಆಗುಗಳನ್ನ ನೋಡಿದ್ರಿ. ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಹಿಡಿದು DCC bank ಇರಬಹುದು, ವಿದ್ಯುತ್ ಸಹಕಾರಿ ಸಂಘ ಇರಬಹುದು, ಹಾಗೂ ಅನೇಕ PKPS ಪತ್ತುಗಳನ್ನ ಹೊಸದಾಳಿದ ಮಾಡೋದು ಹಿಡ್ಕೊಂಡು ಬಹಳಷ್ಟು ವಿಚಾರಗಳು ತಮ್ಗೆ ಗೊತ್ತಿರುವಂತಹ ವಿಚಾರ. ಈ ಹೊಸ ಪತ್ತುಗಳನ್ನ ಮಾಡ್ಲಿಕ್ಕೆ ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ, ಅದನ್ನೆಲ್ಲ ನೀವೆಲ್ಲ ತಿಳ್ಕೋಬೇಕು. ನೋಡ್ಲಿಕ್ಕೆ ಅದ್ರಲ್ಲಿ ನಿಮ್ದು ಹೊಸದಾಳಿದ್ ಮಾಡ್ತು ಅಂತ ಹೇಳಿದ್ರು ಕೂಡ 7 ದಿವಸಕ್ಕೆ 50,000 ರೂಪಾಯಿಗೆ 300 ರೂಪಾಯಿ, 500 ರೂಪಾಯಿ, 700 ರೂಪಾಯಿ ತಗೊಂಡನ್ನು ನೋಡಿದೀವಿ. ಇದ್ರ ಬಡ್ಡಿ ಲೆಕ್ಕ ಆಗಿದ್ರೆ ಬಹಳ ದೊಡ್ಡ ಬಡ್ಡಿ ಆಗಿದೆ. ಯಾವ ದೇಶದಾಗೂ ಇಲ್ಲ ಈ ಬಡ್ಡಿ, ಎಲ್ಲಿ ಯಾವ ಬ್ಯಾಂಕ್ನಾಗೂ ದೇಶದಾಗ ಸಿಗೋಲ್ಲ. ಆದ್ರೆ ನೋಡ್ಲಿಕ್ಕೆ ಮೇಲ್ನೋಟಕ್ಕೆ ನಿಮಗೆ ಬಹಳ ಉಪಕಾರ ಸಹಾಯ ಮಾಡ್ದಂಗೆ ಕಾಣಿಸ್ತದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದೀವಿ, ನಾವಿಲ್ಲಿ ರಾಜಕೀಯವಾಗಿ ನಮಗೆಲ್ಲ ಸ್ಥಾನಮಾನ ಕೊಟ್ರೆ ನಾವೆಲ್ಲ ಅದನ್ನ ಬಂದ್ರೆ ಫ್ರೀಯಲ್ಲಿ ಮಾಡ್ತೇವೆ ಅಂತ ಹೇಳಿದೀವಿ. ನಿಮ್ ಭತ್ತ ಹಳಿದ ಸದ ಫ್ರೀ ಒಳಗೆ ಮಾಡ್ತೇವೆ ಅಂತ ಹೇಳಿ. ಯಾಕೆ ನಿಮ್ ದುಡ್ಡು ನಿಮ್ದೇ ತಗೊಂಡ್ ಕೊಡ್ಲಿಕ್ಕೆ ಅದಕ್ಕೇನು ಯಾರು ಬಡ್ಡಿ ಕೊಡೋದು ಅವಶ್ಯಕತೆ ಇಲ್ಲ, ನಿಮ್ ದುಡ್ಡೇ ಅದು. 2 ದಿವಸ ನಾವು 3 ದಿವಸ ಇಟ್ಕೋತೀವಿ ಅಷ್ಟೇ. ಅಷ್ಟಕ್ಕೂ 50,000ಕ್ಕೆ 300 ರೂಪಾಯಿ ತಗೋತೀವಿ ನಾವು, 500 ತಗೋತೀವಿ. ಲಕ್ಷ ಮೇಲಿದ್ರೆ 700 ರೂಪಾಯಿ ಬಡ್ಡಿಯನ್ನ ಪಡೆದು ಮತ್ತು ನಿಮ್ಮ ದುಡ್ಡು ನಿಮ್ಗೆ ಕೊಡಕ್ ಮತ್ತೆ ನಾವು ಬೆಳ್ಳಿ ಮೂರ್ತಿ ಒಂದು ಕೊಡ್ಬೇಕು ಅದಕ್ಕೆ. ಬೆಳ್ಳಿ ಗದಾರ ಕೊಡ್ಬೇಕು, ಬೆಳ್ಳಿ ಗಣಪತಿನಾರ ಕೊಡ್ಬೇಕು, ಮೂರ್ತಿಯಾರ ಕೊಡ್ಬೇಕು. ದುಡ್ಡು ಯಾರ್ದ? ಸರ್ಕಾರ ದುಡ್ಡ ನಿಮಗ್ ಕೊಡಾಕ ನಿಮ್ಮಿಂದ ಒಂದ ಬೆಳ್ಳಿ ಮೂರ್ತಿಯನ್ನು ಕೊಡಿ ನಾವೆಲ್ಲ ಕಡೆ ನೋಡಿದ್ವಿ. ಈ ಪದ್ಧತಿ ನಿಲ್ಬೇಕು. ಈ ಸಹಕಾರಿ ಸಂಘ ನಿಮ್ದಿದು, ರೈತರಿಗೋಸ್ಕರ ನಿರ್ಮಾಣ ಮಾಡುವಂತ ಸಂಘ ಇದು. ನಿಮ್ಮ ಆಶಯ ಪೂರೈಸ್ಲಿಕ್ಕೆ ಮಾಡಿದೆ, ಇದನ್ನ ಸರ್ಕಾರ ಮಾಡಿದೆ. ಸೊ ಅದಕ್ಕೆ ದಯವಿಟ್ಟು ಇದು ಸರ್ಕಾರ ರಂಗದಲ್ಲೇ ಉಳಿಬೇಕು. ಅಲ್ಲಿ ಯಾರು ಕೂಡ ನೀವು ಯಾರಿಗೂ ಹೇಳದೆ ನಿಮ್ಮ ಒಂದು ಫೋನ್ ಮೇಲೆ ಆ ಕಚೇರಿಗೆ ಹೋದ್ರೆ ನಿಮ್ಮ DC ಬರಬೇಕು, ನಿರಂತರ ಜೊತೆ ಆಗಬೇಕು, ಎಲ್ಲಾ ಮೂಲ ಸೌಕರ್ಯಗಳನ್ನ ಅದು ಕೊಡ್ಲಿಕ್ಕೆ ಭದ್ರ ಆಗಬೇಕು. ಅಂಥವ್ರನ್ನ ಆಯ್ಕೆ ಮಾಡಬೇಕು, ಅಂಥವ್ರಿಗೆ ಮತ್ತೊಂದು ಅವಕಾಶ ಕೊಡಬೇಕಂತ ನಿಮ್ಮಲ್ಲಿ ನಾವಿಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಕಮತನೂರ ಗ್ರಾಮಕ್ಕೆ ಬಂದಿದ್ದೀವಿ. ಅದು ಅಪ್ಪನಗೌಡ್ರಿಗೆ ಬಹಳ ಜನ ಹೊಸ ಪೀಳಿಗೆ ಗೊತ್ತಿಲ್ಲ ಯಾರು ಅಪ್ಪನಗೌಡ್ರು ಅಂತ ಬಹಳ ಕಡೆ ಪ್ರಶ್ನೆ ಮಾಡ್ತಿದ್ದಾರೆ. ಯಾರು ಅಪ್ಪನಗೌಡ್ರು, ಹೆಂಗ್ ಕಟ್ರು, ಅವ್ರು ಮರ್ತಿದ್ದಾರೆ ಜನ. ಅದಕ್ಕೆ ಮತ್ತೆ ಅವ್ರು ನಾವು ಚಲಾವಣೆ ತರಬೇಕಿದೆ. ಅಪ್ಪನಗೌಡ್ರು ಯಾರು, ಯಾಕೆ ಕಟ್ಟಿದ್ರು ಅವರು, ಅವರು ಕಟ್ಟಿದ ಹೀರಾ ಶುಗರ್ ದುಡ್ಡನ್ನು ತೆಗೆದು ನಾವು ಇಲ್ಲಿ ನಿಡಸೋಸಿಯಲ್ಲಿ ಕಾಲೇಜುಗಳನ್ನ ಕಟ್ಟಿದೀವಿ. ಇಂಜಿನಿಯರಿಂಗ್ ಕಾಲೇಜ್ ಅದ ಕೊಟ್ಟಿದ್ರೆ ಎಷ್ಟು ಜನ ಇವತ್ತು ವಿದೇಶಗಳಲ್ಲಿದ್ದಾರೆ, ಎಷ್ಟು ಬಾಂಬೆದಲ್ಲಿದ್ದಾರೆ, ಪುಣಾದಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ. ಅದು ಕೊಡುಗೆ ಯಾರ್ದಂದ್ರೆ ಯಾರ್ದು ಕೊಡುಗೆ? ಅಪ್ಪನಗೌಡ್ದು, ಬಸಗೌಡ್ದು, DT Patil ಅವ್ರ ಕೊಡುಗೆಯಿಂದ ಅಂತ ದೊಡ್ಡ ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇವನ್ನೆಲ್ಲ ಜನ ಮರ್ತಿದ್ದಾರೆ. ಅದಕ್ಕಾಗಿ ನಾವು ಅಪ್ಪನಗೌಡ ಹೆಸರನ್ನು ಇಡ್ಲಿಕ್ಕೆ ನಿರ್ಧಾರ ಮಾಡಿದೀವಿ. ನಿಮ್ ಸಹಕಾರಿ ಸಂಘ ವಿದ್ಯುತ್ಗೆ ಅದು ಇನ್ನು ಮುಂದೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಅಲ್ಲ, ಅದು ಅಪ್ಪನಗೌಡ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಅಂತ ಹೆಸರು ಇಟ್ಟಿದ್ದೀವಿ ನಾವು.
ಅದಕ್ಕೋಸ್ಕರ ಮತ್ತೆ ಅವ್ರ ಹೆಸರು ಮೇಲೆ ಬರಬೇಕು, ಅವ್ರು ಮತ್ತೆ ಹೊಸ ಪೀಳಿಗೆ ಜನಾಂಗಕ್ಕೆ ಪರಿಚಯ ಆಗ್ಬೇಕು. ಅವರು ಯಾರು, ಅವ್ರು ಕಟ್ಟೋದ್ರಿಂದ ಎಷ್ಟು ಇಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್ ಆಯ್ತು, ಎಷ್ಟು ಜನ ಆ ಕಾರ್ಖಾನೆಯಿಂದ ಉದ್ಧಾರ ಆದ್ರು ಅನ್ನೋದು ನಾವಿವತ್ತು ಮತ್ತೆ ನೆನೆಸ್ಕೊಳ್ಬೇಕಾಗಿದೆ. ಒಂದ್ಸಾರಿ ಹೇಳ್ತಾ ಇದ್ರು, ಬಂಗಾರ ರೇಟ್ಗಿಂತನೂ ಕಬ್ಬಿನ ರೇಟ್ ಹೆಚ್ಚು ಕೊಟ್ಟಿದ್ರು ಅಂತ. ಅವ್ರು 200 ಚಿಲ್ಲರೆ ಏನೋ ಬಂಗಾರ ರೇಟ್ ಇತ್ತು, 10 ರೂಪಾಯಿ ಇತ್ತು. ಅದಕ್ಕಿಂತ ಹೆಚ್ಚೇನೋ ಕಬ್ಬಿನ ರೇಟನ್ನು ಅವಾಗ ಕೊಟ್ಟು ಇತಿಹಾಸವನ್ನ ನಿರ್ಮಾಣ ಮಾಡಿದ್ರಂತ ಜನ ಅಲ್ಲಲ್ಲೇ ಹೇಳ್ತಾರ. ಮತ್ತು ಈ ಸಕ್ಕರೆ ಕಾರ್ಖಾನೆ ಸೇರಿದ್ದವ್ರಿಗೆ ಹೆಣ್ಣು ಕೊಡ್ತಾರಂತ. ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಸೇರಿದ್ದವ್ರದ್ದು ಹೆಣ್ಣು ಹುಡುಕಿ ಕೊಡ್ತಾರಂತ. ಈಗ ನೌಕರಿ ಮಾಡೋರ್ಗೆ ಹೆಣ್ಣು ಕೊಡ್ತಾ ಇಲ್ಲ. ಸೊ ಇದನ್ನ ಇತಿಹಾಸವನ್ನ ಮರ್ತಿದೆ ಜನ. ಮತ್ತೆ ಅದನ್ನ ನಿಮ್ ಮುಂದೆ ಈ ತಾಲೂಕಿಗೆ ತರ್ಲಿಕ್ಕೆ ನಾವೆಲ್ಲ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ಈ ಹೋರಾಟ ನಮ್ಮಿಂದ ಯಶಸ್ವಿ ಆಗೋಲ್ಲ. ನೀವೇನು ಇಲ್ಲಿ ಕೂತಿದ್ರಿ ಮತ್ತಾರು, ಸುಮಾರು 500 ಜನ ಮತ್ತಾರಿದ್ದೀರಿ ಕಮತ್ನೂರಲ್ಲಿ. ನೀವು ಆಶೀರ್ವಾದ ಮಾಡ್ರೆ ಮತ್ತೆ ಅಪ್ಪನಗೌಡರು, ಬಸಗೌಡರು, DT Patil ಅವರ ಹೆಸರ ಮತ್ತೆ ನಾವು ಹೊಸ ಪೀಳಿಗೆ ಹುಕ್ಕೇರಿ ತಾಲೂಕಿನ ಜನತೆಗೆ ಹೇಳಲಿಕ್ಕೆ ಅನುಕೂಲ ಆಗ್ತೈತೆ. ಅದಕ್ಕೆ ನಿಮಗೇನು ಹೆಚ್ಚು ಹೇಳೋದು ಅವಶ್ಯಕತೆ ಇಲ್ಲ. ಈ ಕಡೆ ನಿತ್ರ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಚಿಮಣಿ ಕಾಣ್ತಾವ, ಈ ಕಡೆ KEB ಕಂಬಗಳ ಲೈಟ್ ಈ ಕಡೆ ಕಾಣ್ತಾವ. ಹಿಂಗಾಗಿ ಬಹಳ ಹೇಳೋದು ಅವಶ್ಯಕತೆ ಇಲ್ಲ. ಈಗ ನಮ್ ವಿರೋಧಿಗಳಿಗೆ ಹೇಳೋದು ಒಂದೇ, ಹೊರಗಿನವರು ಒಳಗಿನವರು ಅಂತ ಹೇಳ್ತಾರೆ. ಅವ್ರ ಕಡೆ ಇರೋದು ಒಂದೇ. ಈಗ ಅವ್ರು ನಾವ್ ಏನ್ ಮಾಡಿದೀವಿ, ಎಷ್ಟು ನಷ್ಟ ಮಾಡಿದೀವಿ ಅಂತ ಹೇಳ್ತಾ ಇಲ್ಲ ಅವರು. ಅವ್ರು ಹೊರಗಿನವರು, ನಾವು ಒಳಗಿನವರು. ಮತ್ತೆ ಇಷ್ಟೆಲ್ಲ ಸಮಸ್ಯೆ ಮಾಡಿದವರು ಹೊರಗಿನವರು ಒಳಗಿನವರು, ಲಾಸ್ ಮಾಡಿದಾರ ಯಾರು? ಹೊರಗಿನವರು ಒಳಗಿನವರು. ನಿಮ್ಮವ್ರ ಇಲ್ಲವ್ರ ಈಗೇನ್ ಭಾಷಣ ಮಾಡ್ತಾರ ಇವರೇ ಅದನ್ನ 600 ಕೋಟಿ ಇಟ್ಟು ಅದ್ರ ಮ್ಯಾಗ ಒಂದ್ ದೊಡ್ಡ ಕಲ್ಲು ಇಟ್ಟು ಮ್ಯಾಗ ಹೊರಗೆ ಬರ್ಬಂದಂಗ ಇಟ್ಬಿಟ್ಟಾರ. ಸೊ ಅದಕ್ಕೆ ಮತ್ತೆ ಸಕ್ಕರೆ ಕಾರ್ಖಾನೆ ಒಳ್ಳೆ ನಡಿಬೇಕು, ವಿದ್ಯುತ್ ಶಕ್ತಿ ಸಹಕಾರಿ ಸಂಘ ನಿಮ್ ಸೇವೆಗೆ ಬರಬೇಕು ಅನ್ನೋದಾದ್ರೆ ನೀವೆಲ್ಲ ಈ ಗೊಳ್ಳು ಭಾಷಣಕ್ಕೆ ಅನವಶ್ಯಕ್ಕೆ ಗೊಂದಲ ಸೃಷ್ಟಿ ಮಾಡೋದನ್ನ ಮೀರಿ ನೀವು ಬರಬೇಕಾಗಿದೆ. ಬಂದ್ರೆ ಮಾತ್ರ ಮುಂದಿನ ಯುವಕರಿಗೆ ಭವಿಷ್ಯ ಇದೆ. ಹೊಸ ಹೊಸ ಯೋಜನೆಗಳು ಬರ್ತಾವ, ಹೊಸವ್ರು ಬಂದಾಗ ಹೊಸ ಹೊಸ ವಿಚಾರಗಳು ಬರ್ತಾವ.
ಅದರಿಂದ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ನಿಮ್ಮ ತಾಲೂಕಿಗೆ ಒಳ್ಳೆಯ ಭವಿಷ್ಯ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹೆಚ್ಚು ಸಮಸ್ಯೆ ಆಗಿದ್ದು ಹೊರಗಿನವ್ರಿಗಿಂತ ಒಳಗಿನವರಿಂದ ಹೆಚ್ಚು ನಿಮಗೆ ಲಾಸ್ ಆಗಿದ್ದು. ಈಗ ಹೇಳ್ತಾರ ಅವ್ರು, TC ತೊಗೊಳಕ್ ಯಾರ ಗೋಕಾಕ್ ಯಾರ ಬಂದಿರ, ನಮ್ ಜೀಪ್ ತೊಗೊಂಡ್ ಯಾರ ಹೇಳಕ, ಏ ನಮ್ TC ಬೇಕ್ರಿ, ಕಮ್ಮತ್ನೂರಿಗೆ ಬೇಕು, ಅಂಬಣಿಗೆ ಬೇಕಂತ ಯಾರು ಬಂದಿರಿ? ಜೀಪ್ ತೊಗೊಂಡ್ ಯಾರು ಬಂದಿರಿ? ಮುಂಚೆ ಎಲ್ಲಿ ಹೋಗ್ತೀರಿ ನೀವೆಲ್ಲರೂ? ಬಾಗೇವಾಡಿಗೆ ಹೋಗ್ತೀರಿ. ನಮ್ಗೆ ಗೋಕಾಕ್ ಬರೋದು ಅವಶ್ಯಕತೆ ಇಲ್ಲ, ನಮ್ದೇ ಕೆಲಸ ನಮ್ಗೆ ಹೆಚ್ಚಾಗೈತಿ. ಮತ್ ನಿಮ್ದೊಂದು TC ಅವ್ರನ್ನ ಕಾಲಿ ಕುಣ್ಸ್ಕೊಂಡ್ ನಾವೇನು ಎಲ್ಲಿ ಕೆಲಸ ಬೇರೆ ಕೆಲಸ ಮಾಡ್ಲಿಕ್ಕಿದೆ. ಅದಕ್ಕೆ ಒಂದು ಅಪಪ್ರಚಾರ ಮಾಡ್ತಿದ್ದಾರೆ. ಗೋಕಾಕ್ ಹೋಗ್ಬೇಕು, ಅವಶ್ಯಕತೆ ಬಿದ್ದಾಗ ಹೋಗ್ಲೇಬೇಕಾಗ.
ಇಲ್ಲಿ ಮೊದಲೇ ಅವ್ರು ಕೇಸಿ ಸುಟ್ಟಿತ್ರಿ, ನಾವು ನಿನ್ನೆ ಸುಟ್ಟಿತ್ರಿ, ಇವತ್ತು ತಂದು ಕುಂಸಿರ.
ಇವತ್ತ ಓಕೆ, ಅದು ಬರ್ಬೇಕು. ಈಗ 24 ತಾಸು ನಾವು ಕೊಡ್ತಾ ಇದೀವಿ ನಾವು, ಇನ್ನು ಮುಂದುವರಿಬೇಕು. ಯಾಕಂದ್ರೆ ನಾ ಹೇಳ್ದಂಗೆ ಇದ್ ನಿಮ್ದು, ನೀವು ಓಟ್ ಹಾಕಿದಾಗ ನಾವು ಅಲ್ಲಿ ಡೈರೆಕ್ಟ್ರು, ನಾವು ಅಲ್ಲಿ ಹೋಗಿ ಮೊಘಲರ ತರ ಅಧಿಕಾರ ಮಾಡ್ಲಿಕ್ಕೆ ನಮ್ಮನ್ನು ಕುಣಿಸಿಲ್ಲ. ಅಲ್ಲಿ ನಿಮಗೆ ಸೇವೆ ಮಾಡ್ಲಿಕ್ಕೆ ಅಲ್ಲಿ ಅದು ನಿಮ್ಮ ಸಂಘ ಸಂಸ್ಥೆನ ಕಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಅವ್ರು ಹೇಳುವಂತ ಸುಳ್ಳು ಅಪಪ್ರಚಾರ, ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲ. ನಮ್ಮ ಓಟ್ ಇರೋದೇ ಇಲ್ಲೇ ಇದೆ. ಹಳೆ ಒಂಟಮೂರಾಗೆ ನಮ್ಮ ಓಟ್ 2 ಸಲ ಓಟ್ ಹಾಕ್ಯಾವ ನಾವು ಈಗಾಗಲೇ. 2 ಸಲ, 2 ಸಲ MPಗೆ ಹಾಕಿದ್ವಿ, MLAಗೆ ಹಾಕಿದ್ವಿ ನಾವು.
ಪಾಟೀಲ್. ಅದು ಪಾಟೀಲ್ ಅಂತ ಹೇಳ್ರಿ, ಮೂಲ ಅಡ್ರೆಸ್ ಪಾಟೀಲ್.
ಪಾಟೀಲ್ ಅಂತ ಹೇಳಿದ್ಲ ಮೊನ್ನೆ ಹೇಳಿದಲ್ಲ, ನೋಡಿರ್ತಾರೆ ಎಲ್ಲಾರು.
ಅದು.
ಎಲ್ಲಾರು ಮನ್ಯಾಗ ಯೂಟ್ಯೂಬ್ ಅದ, ರಾತ್ರಿ ನೋಡಿರ್ತಾರೆ. ಗೌಡ್ರು ಯಾರು ಎಲ್ಲ ನೋಡಿದಾರೆ. ಸೊ ಅದಕ್ಕೆ ನಾವು ಇಲ್ಲಿ ಅವರೇ, ಓಟ್ ಕೂಡ ನಮ್ದು ಇಲ್ಲೇ ಇದೆ. ಸಾಕಷ್ಟು ನಮ್ದು ಅಲ್ದಾಳದಲ್ಲಿ ಮನೆ ಇದೆ, ಒಂಟಮೂರಿಯಲ್ಲಿ ಮನೆ ಇದೆ, ಸಾಕಷ್ಟು ಇದೆ. ಅದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ, ಇರ್ಲಿ ಹೇಳ್ತೀವಿ ನಾವು. ಏನು ಇಡೀ ಈ ದೇಶದಲ್ಲಿ ಹುಟ್ಟಿದವರು ಎಲ್ಲೇ ಇರ್ಬೋದು, ಅವ್ರು ಗೋಕಾಕದಲ್ಲಿ ಇರ್ಬೋದು, ಹುಕ್ಕೇರಿಯಲ್ಲಿ ಇರ್ಬೋದು, ಬೆಳಗಾವದಲ್ಲಿ ಇರ್ಬೋದು, ಎಲ್ಲೇ ನಿರ್ಬಂಧ ಇಲ್ಲ. ಡಾಕ್ಟರ್ BR Ambedkar ಅವರು ಸ್ವತಂತ್ರ ಸಂವಿಧಾನ ಕೊಟ್ಟಿದ್ದಾರೆ. ಯಾರು ಎಲ್ಲಿ ಬೇಕಾದಲ್ಲಿ ಬದುಕಬಹುದು, ಎಲ್ಲಿ ಬೇಕಾದಲ್ಲಿ MLA ಆಗ್ಬೋದು, ಎಲ್ಲಿ ಬೇಕಾದಲ್ಲಿ MP ಆಗ್ಬೋದು ಅಂತ ಹೇಳುವಂತ ಪ್ರಯತ್ನ ಸಂವಿಧಾನ ಮೂಲಕ ಆಗಿದೆ. ಅದನ್ನ ಇವ್ರು ಹೇಳ್ತಾರೆ. ಯಾಕಂದ್ರೆ ಈಗ ನಮ್ಮ ಅಧಿಕಾರಿಗೆ ಹೋಗಿತ್ತಂತ ಈಗ ಎಲ್ಲಾರು ಹೇಳ್ತಾರೆ. ಈಗ ಇದೆಲ್ಲ ಎದಕ್ಕಂದ್ರೆ ತಮ್ಮ ಮುಂದಿನ ಮಕ್ಕಳಿಗೆ ಅಧಿಕಾರ ಟ್ರಾನ್ಸ್ಫರ್ ಇದಾವೆ, ಇದು ನಿಮಗೇನ್ ಕೊಡಕ್ಕಲ್ಲ. ಅವ್ರ ಅಧಿಕಾರ ಅಲ್ಲೇ ಉಳಿಬೇಕು, ಅದು ಎಲ್ಲಿ ಹೋಗ್ಬಾರ್ದು. ಹಲವಾರು ಸುಳ್ಳುಗಳನ್ನ ಹೇಳ್ತಿದ್ದಾರೆ. ಇದನ್ನ ಯಾರು ಕೂಡ ತಾವು ಕಿವಿಗೊಡದೆ ತಾವು ಅಪ್ಪನಗೌಡ ಪಾಟೀಲ ಅವರೇನು ಒಂದು ಕನಸಿತ್ತು, ಬಸಗೌಡ ಪಾಟೀಲ್ ಅವ್ರ ಕನಸಿತ್ತು, ಟಿ ಪಾಟೀಲ್ ಕನಸನ್ನ ನನಸು ಮಾಡ್ಲಿಕ್ಕೆ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಇತಿಹಾಸವನ್ನ ತಾವು ಬದಲಾವಣೆ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.